ಭಕ್ತರಿಗೆಂಜಿ ಗುಪ್ತನಾದೆಯ ಸತ್ಯಳ ಸಮುದ್ರ ನಡಗಡೆ ಒಳಗ ಮಾತನಿಲ್ಲದೆ ಮಾಯನಾದೆಯ ಕಲ್ಲಿನೊಳಗಿರುವ ಅಲ್ಲಮ ಪ್ರಭು ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ ಸಾಕು. ಅಡ್ಡನಾಮದ ಒಡೆಯ ಹಸುವಿಲ್ಲದ ಮೂರ್ತಿ ಹಸಿರು ಮಳೆಯೊಳಗೆ ಕಸಿರಿಕೊಂಡು ಹೋದೆಯ ಭಕ್ತರು ಶಿರಾಕಿ ಬಳಲುತ್ತಿದ್ದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ ಸಾಕು. ಹೆಂಡರ ಮಕ್ಕಳ ಬಿಟ್ಟು ಬಂಡಿ ಬದುಕವ ಬಿಟ್ಟು ಕೆಂಡದಂತ ಈ ಋಷಿಗಳು ಕೆಂಡನಾದರೂ ಚಿಂತೆವಿಲ್ಲವೆಂದು ಕೋಟಿ ಪ್ರಕಾಶನ ಬೇಟೆ ಹೋಗುವ ತನಕ ಊಟದ ಪರಿವೇ ತಮಗಿಲ್ಲವೆಂದು ಪಣ ಹಾಕಿದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ. ಸೇವಕ ಮುನಿ ನಾರದರು ಭಕ್ತರಿಗೆ ಹೇಳಿದರು, ನಮ್ಮ ಮೂರ್ತಿ ಮೂರು ಕಣ್ಣಿನ ದೇವ, ಮೂರು ಲೋಕದ ರಾಜ, ಏಕಚಕ್ರಾಧಿಪತಿ, ನಮ್ಮಂತ ಮೂರ್ತಿ ಎಲ್ಲೆಲ್ಲಿ ಇಲ್ಲವೆಂದು ಹೇಳಿದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ. ಸೇವಕ ಮುನಿ ನಾರದರು ಭಕ್ತರಿಗೆ ಎದುರಾದರು, ನಮ್ಮ ಮೂರ್ತಿ ಚಂದ್ರಲಾಗುಪ್ತಿ ಅರಸನ ಸೀಮೆಯೊಳಗೆ ಬಂಗಾರದ ಗುಡಿಯ ಬಂಗಾರದ ಗೋಪುರ, ಹೊನ್ನದ ಗದ್ದಿಗೆ ಚಿನ್ನದ ಸಿಂಹಾಸನ, ವ್ಯಾಘ್ರ ಚರ್ಮ ಹಾಸಿರುವರು, ಗಜ ಚರ್ಮ ಹೊಚ್ಚಿರುವರು, ಅನೇಲಿ ಚಂದ್ರ ಧರಿಸಿದ್ದರು, ಶಿವಾರಾರ ಅಂತಿದ್ದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ. ಕೇಳಿ ಭಕ್ತರು ಹೆಗಲಿಗೆ ಹಚ್ಚಿದರು, ಕಾವಡಿ ಹೊಚ್ಚಿದರು, ಎತ್ತ ನೋಡಿದರು ಪರ್ವತ ಮುತ್ತಿಗೆ ಹಾಕಿದ್ದರು. ಮಾಂತ್ ಮಲ್ಲಯ್ಯ ನಿನ್ನ ಪರಿಸಿ ಎಂದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ಗಾಳಿ.
ಹೆಗ್ಗಾಳಿ ಚಿರ್ಕಾಳಿ ಕಾಳಿ ಕರಣಿ ನಗಾರಿ ನೌಬತ್ತ ರುದ್ರಗಡಾಜಿ ಬಾಜಿ ಹೊಡಿವಂತ ತಾಳ ಬಡಿವಂತ ಜಾಂಗ್ಟಿ ಮೂಡಲಿ ಮುಳುಗಲಿ ಸಪ್ಪಳ ಜಯಂಕಾರಿಡಿಸಿದರು. ಹಿಂಗ ಹೋಗಿ ಧೂಳದರ್ಶನ ಕೊಟ್ಟರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ಶ್ರೀಗಂಧ.
ಶ್ರೀಗಂಧ ಪರಿಮಳಗಂಧ ಚಂದನಾಗಂಧ ಗೌರಿ ಗೌರಿಯಾಗಿ ಪಾರ್ವತಿ ಅರಸಾಗಿ ಮಲ್ಲಿಕಾರ್ಜುನಿಗೆ ಅಭಿಷೇಕ ಮಾಡಿಸಿದರು. ಮ್ಯಾಲ್ ಬೆಲ್ಲ ಸಕ್ಕರೆ ಹೆಚ್ಚಿದರು, ಬೆಲ್ಲದ ಮಲ್ಲಪ್ಪನೆಂದು ಹೆಸರಿಟ್ಟರು, ಮೇಲೆ ಮಳಿ ಕರೆಸಿದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ವಜ್ರ ಹಚ್ಚು.
ವಜ್ರ ಹಚ್ಚಿದ ಕಿರೀಟ ಶಿರದ ಮೇಗ ಹೊಚ್ಚಿದ್ದರು, ರತ್ನ ಕಚ್ಚಿದ ಕೌಚೆ ತೊಡಿಸಿದ್ದರು, ಜರದ ಶಾಲ ಹೊಚ್ಚಿದ್ದರು, ಜರದ ಮುಂಡಾಸ ಸುತ್ತಿದ್ದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ಜಾಜಮಲ್ಲಿ.
ಜಾಜ ಮಲ್ಲಿಗೆ, ಜೀಜ ಮಲ್ಲಿಗೆ, ಕರಿಮಲ್ಲಿಗೆ, ಬಿಳಿ ಶಾವಂತಿಗೆ, ಹವಾಮಾನ್ ಜೀನಸದ ಕಮಲಗಳನ್ನು ದೇವಾ ದೇವತೆಯರ ಹಸ್ತಮಸ್ತಕದ ಪಾದದಲ್ಲಿ ಧರಿಸಿದ್ದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ಉಮ್ರ.
ಅಂಬ್ರ ಧೂಪ ದೀಪ ಕಡಬತ್ತಿ ಕರ್ಪೂರದ ಹೊಗೆಯ ಕೈಲಾಸಕ್ಕೆ ಬಿಸಿದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ಬ್ರಹ್ಮ.
ಬ್ರಹ್ಮ ಋಷಿಗಳು ಮುಕ್ಕಾಲ ಭೃಂಗೇಶ್ವರರು ನಾಚನಾಡುತ್ತಿದ್ದರು, ಗಾಂಧರ್ವರು ಗಾಯನ ಮಾಡುತ್ತಿದ್ದರು, ರಂಭಾವತಿಯವರು ನಾಚ ಮಾಡುತ್ತಿದ್ದರು, ಮುಂದೆ ದರ್ಪಣ ಹಿಡಿಸಿದ್ದರು. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲ್ಲೇಶಾಗ.
ಹಂಗೆ.
ಗಂಗೆಯ ದಂಡಿಲೆ ಹೋಗಿ ಮಂಡನಾದಿಯ ಮಂಡಿಗಿ ಸೆಂಡಿಗಿ ಶಾವಿಗಿ ಪರಡಿ ಪಾಯಸ ಹುರ್ನಗಡಬ ಹೆರ್ತುಪ್ಪ ದೇವರಿಗೆ ನೈವೇದ್ಯ ಮಾಡಿಸಿದರು. ಮ್ಯಾಲ ಬೆಲ್ಲ ಸಕ್ಕರೆ ಹಚ್ಚಿದರು. ಬೆಲ್ಲದ ಮಲ್ಲಪ್ಪನೆಂದು ಹೆಸರಿಟ್ಟರು. ಮೇಲೆ ಮಳಿ ಕರೆಸಿದರು. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ಮಲೇಶಾಗ.
ಕಲಿಯುಗದ
ಕಲ್ಮಿಕದೊಳಗಿನ ಕೈಲಾಸವೆನಿಸಿದಿ, ಬಸವರಾಜರಂತ ಭಕ್ತರ್ಯಾರ್ಲೆನಿಸಿದಿ, ಮಲ್ಲಿಕಾರ್ಜುನಂತ ದೇವರ್ಯಾರ್ಲೆನಿಸಿದಿ, ಶಿಖರ್ ನೋಡಿದವರೆಲ್ಲ ನಮ್ಮವರು ಅನಿಸಿದಿ. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲೇಶಾಗ. ಕಪ್ಪು ನೀಗಳೋನು ಮುಪ್ಪುರ ಶಿವನು ಗೊತ್ತು ಹಚ್ಚಿ ಬಂದಿನಿ ದೇವ, ಮತ್ತು 10 ತಿಂಗಳಿಗೆ ತಿರುಗಿ ಬರ್ತೇನೆ ದೇವ, ಮುತ್ತಿನಂತ ಹಸ್ತ ನೆತ್ತಿ ಗಿಡದೇವ. ನೀನಲ್ಲದೆ ಇನ್ನೊಬ್ಬರಿಲ್ಲೋ ಚಿನ್ನದ ಗುಡಿ ಚನ್ಮಲೇಶಾಗ.
ಕಂದನಿ.
ಕಂದನಿಗೊಳ್ಳುವನು ಬಂಧಾನ ಬಿಡಿಸಿದನು, ಹಿಂದಿಗೆ ನಿನ್ನ ಪರಿಸಿ ಹಿಂದಕ್ಕೆ ತಿರುಗಿಸಿದನು. 5 ದಿವಸ ಐದೇಸಿ ಮಾಡಿಸಿದನು, ಉತ್ಸವ ಮಾಡಿಸಿದನು. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ಮಲೇಶಾಗ. ಹಚ್ಚಿದ ಕಾವಡಿ ನಿತ್ತ ನಂದಿಕೋಲ ಹಚ್ಚ ಮುತ್ತೋದ್ಯಾರು, ಮುತ್ತಿನ ಆರುತಿ ತಂದ ಅಪ್ಪ ಶ್ರೀಶೈಲಗ ನಿತ್ಯ ಬೆಳಗಿದ. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ಮಲೇಶಾಗ. ಹಾಲಿ ಹುಲಿ ತಡಿ ತಾಪಿ ಶಿವರು.
ಹಾಂ.